Eden ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ನೀವು ನೋಡ್ತಾ ಇದ್ದೀರಾ ಲೋಕಲ್ ಫೋಕಸ್. ಇನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಅಕ್ರಮ ವರ್ಗಾವಣೆ ಪ್ರಕರಣ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಚಿವರ ತಲೆದಂಡವಾಗಿದೆ. ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ ಅಂತ ಹೇಳ್ಬೋದು. ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ ಬಿ ನಾಗೇಂದ್ರ ಅವರು. ಇನ್ನು ಸಿಎಂ ಸಿದ್ದರಾಮಯ್ಯಗೆ ರಾಜೀನಾಮೆಯನ್ನ ಸಲ್ಲಿಸಿರುವಂತದ್ದು. ಇನ್ನು ನಾಗೇಂದ್ರ ಯುವ ಸೇವಾ ಮತ್ತು ಕ್ರೀಡೆ ಪರಿಶಿಷ್ಟ ಪಂಗಡ ಕಲ್ಯಾಣ ಸಚಿವರಾಗಿ ಸೇವೆಯನ್ನ ಮಾಡ್ತಾ ಇದ್ರು. ಆದ್ರೆ ಈಗ ಅವರು ಅಧಿಕೃತವಾಗಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಏನು ಏನು ಆ ಇತ್ತೀಚಿನ ದಿನಗಳಲ್ಲಿ ಹಲವಾರು ಅವರ ಮೇಲೆ ಆರೋಪಗಳು ಕೂಡ ಕೇಳಿ ಬರ್ತಾ ಇದ್ದು, ಇವರ ವಿರುದ್ಧವಾಗಿ ಅನೇಕ ಆರೋಪಗಳು ಕೇಳಿ ಬರ್ತಾ ಇದ್ದಂತಹ ಹಿನ್ನೆಲೆಯಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಅಕ್ರಮ ವಿಚಾರದಲ್ಲಿ ಇವರಿಗೆ ಹೆಚ್ಚಾಗಿ ಆರೋಪಗಳು ಕೇಳಿ ಬರ್ತಾ ಇದ್ದವು. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಕೊನೆಗೂ ಕೂಡ ಸಚಿವರ ತಲೆದಂಡವಾಗಿದೆ. ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ. ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಬಿ ನಾಗೇಂದ್ರ ಅವರು. ಅಧಿಕೃತವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಈ ಹಿಂದೆ ಕೂಡ ಅವರ ಆ ವಿಚಾರವಾಗಿ ಹಲವು ಆರೋಪಗಳು ಕೂಡ ಕೇಳಿ ಬಂದ್ ಬಂದಿತ್ತು. ಒಂದು ಆತ್ಮಹತ್ಯೆ ಕೂಡ ಆಗಿತ್ತು. ಅಂದ್ರೆ ಏನು, ಒಬ್ರು ಅಧಿಕಾರಿ ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಾರೆ, ಅವರು ಇವ್ರ ಮೇಲೆ ಆರೋಪವನ್ನು ಕೂಡ ಮಾಡಿರ್ತಾರೆ. ಅಂದ್ರೆ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಆತ್ಮಹತ್ಯೆ ಪ್ರಕರಣದಲ್ಲಿ ಕೂಡ ಇವರ ಹೆಸರು ಕೇಳಿ ಬಂದಿರುತ್ತೆ ಈ ಹಿಂದೆ ಕೂಡ. ಆದ್ರೆ ಇವರು ಸ್ಪಷ್ಟನೆಯನ್ನು ಕೂಡ ಕೊಟ್ಟಿರ್ತಾರೆ, ನನಗೂ ಇದಕ್ಕೂ ಯಾವುದೇ ರೀತಿಯ ಸಂಬಂಧವಿಲ್ಲ ಅಂತ ಕೂಡ. ಆ ಸಂದರ್ಭದಲ್ಲೂ ಕೂಡ ಮೊದಲನೇದಾಗಿ ಇವರು ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕು ಅಂತ ಕೂಡ ಆಗ್ಲೂ ಕೂಡ ಧ್ವನಿ ಬಂದಿರುತ್ತೆ. ಆದ್ರೆ ನಾನು ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ಕೊಡಲ್ಲ ಅಂತ ಕೂಡ ಆ ಸಂದರ್ಭದಲ್ಲಿ ನಾಗೇಂದ್ರ ಅವರು ಕೂಡ ಹೇಳಿರ್ತಾರೆ. ಆದ್ರೆ ಈಗ ಏನು ಕಳೆದ ಮೂರ್ನಾಲ್ಕು ದಿನಗಳಿಂದ ಇವರ ವಿಚಾರವಾಗಿ ಹೆಚ್ಚಾಗಿ ಚರ್ಚೆಗಳಾಗ್ತಾ ಇದ್ವು, ಹೆಚ್ಚಾಗಿ ರಾಜೀನಾಮೆ ನೀಡಬೇಕು ಅಂತ ಬರ್ತಾ ಇತ್ತು. ಕೊನೆಗೂ ಕೂಡ ಇಂದು ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಸಚಿವ ಸ್ಥಾನಕ್ಕೆ ಅಧಿಕೃತವಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ.
ಇನ್ನು ವಾಲ್ಮೀಕಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಚರ್ಚೆಗಳಾಗ್ತಾ ಇದ್ವು, ಆರೋಪ ಕೇಳಿ ಬರ್ತಾ ಇದ್ವು ಬಿ ನಾಗೇಂದ್ರ ಅವರ ವಿಚಾರದಲ್ಲಿ ಕೊನೆಗೂ ಕೂಡ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಸಚಿವರ ತಲೆದಂಡವಾಗಿದೆ. ಕೊನೆಗೂ ಕೂಡ ಕಾಂಗ್ರೆಸ್ ಸರ್ಕಾರದ ಮೊದಲ ವಿಕೆಟ್ ಪತನವಾಗಿದೆ ಅಂತ ಕೂಡ ಹೇಳ್ಬೋದು. ಸಚಿವ ಸ್ಥಾನಕ್ಕೆ ಬಿ ನಾಗೇಂದ್ರ ಅಧಿಕೃತವಾಗಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹಲವು ಆರೋಪಗಳು ಏನು ಇವರ ವಿರುದ್ಧವಾಗಿ ಕೇಳಿ ಬರ್ತಾ ಇದ್ವು, ಈಗ್ಲಿಂದಂತಲ್ಲ ಆಗಿನಿಂದಲೂ ಕೂಡ ಇವರ ವಿಚಾರದಲ್ಲಿ ಅಧಿಕಾರಿಗಳಿರ್ಬೋದು, ಕೆಲವು ಹಗರಣಗಳಲ್ಲಿ ಇವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನ ಕೊಡ್ಲೇಬೇಕು ಅಂತ ಬಿ ನಾಗೇಂದ್ರ ಅವರ ವಿಚಾರದಲ್ಲಿ ನಿನ್ನೆ ಮೊನ್ನೆಯಿಂದ ಹೆಚ್ಚಾಗಿ ಕೇಳಿ ಬರ್ತಾ ಇದ್ವು. ಹಿನ್ನೆಲೆ ಇಂದು ಅಧಿಕೃತವಾಗಿ ಸಿಎಂ ಸಿದ್ದರಾಮಯ್ಯಗೆ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಅವರು ಜಾಯ್ನ್ ಆಗ್ತಿದ್ದಾರೆ. ನರಸಿಂಹಮೂರ್ತಿ, ಇನ್ನು ಹಲವು ದಿನಗಳಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಪಗಳು ಬಿ ನಾಗೇಂದ್ರ ಅವರ ಮೇಲಿಂದ ಮೇಲ್ ಬರ್ತಾ ಇತ್ತು. ಕೊನೆಗೂ ಕೂಡ ಇಂದು ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಏನಿರ್ಬೋದು ಇದರ ಒಳ ಗುಟ್ಟು ಅಂತ?
ಯಾಕೆ ಅಂದ್ರೆ ಇದು ಈಗಾಗಲೇ ಸಾಕಷ್ಟು ಈ ವಿಚಾರವಾಗಿ ಚರ್ಚೆ ನಡೀತಾ ಇತ್ತು, ಪರ ವಿರೋಧಗಳ ಚರ್ಚೆ ಕೂಡ ನಡೀತಾ ಇತ್ತು ಬಳ್ಳಾರಿಯಲ್ಲಿ. ಜೊತೆಗೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಚಂದ್ರಶೇಖರ್ ಎಂಬಾತನ ಒಂದು ಡೆತ್ ನೋಟಿನಿಂದ ಡೆತ್ ನೋಟ್ ನಿಂದ ಈ ಒಂದು ಹಂತ ತಲುಪಿರುವಂತದ್ದು, ಸಚಿವರಿಗೆ ಒಂದು ಉರುಳಾಗಿರುವಂತದ್ದು. ಈಗಾಗ್ಲೇ ರಾಜೀನಾಮೆ ಸಲ್ಲಿಸಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಸಂಜೆ ಸಂಜೆ ಮತ್ತೆ ಸಿಎಂ ರನ್ನ ಭೇಟಿ ಮಾಡಿ ರಾಜೀನಾಮೆ ಸಲ್ಲಿಸ್ತೀವಿ, ಅಂತ ಕೂಡ ಈಗ ಮತ್ತೊಮ್ಮೆ ಹೇಳಿಕೆ ಕೊಡ್ತಾ ಇರೋದು. ಒಟ್ಟಾರೆ ಸಂಜೆ ವೇಳೆಗಷ್ಟು ಖಂಡಿತವಾಗ್ಲೂ ರಾಜೀನಾಮೆ ಪತ್ರವನ್ನ ಅಲ್ಲಿ ತಲುಪಿಸ್ತಾರೆ. ಈಗ ಡಿ ಕೆ she ಅದಕ್ಕೆ ಒಂದಿಷ್ಟು ಸ್ಪಷ್ಟನೆಯನ್ನು ಸಹ ನೀಡಿರುವಂತದ್ದು, ನಾನು ರಾಜೀನಾಮೆ ರಾಜೀನಾಮೆ ಕೊಡ್ತಾರೆ ನಾಗೇಂದ್ರ ಅವರು, ಈ ಬಗ್ಗೆ ಯಾವುದೇ ಚಕಾರ ಇಲ್ಲ ಅಂತ ಸಹ ಡಿ ಕೆ she ಸ್ಪಷ್ಟನೆ ನೀಡಿರುವಂತದ್ದು. ಜೊತೆಗೆ ಇದ್ರ ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಎಲ್ಲಾ ಭಾಗಗಳಲ್ಲೂ ಈ ರೀತಿಯಾದಂತ ಒಂದು ಆರೋಪ ಕೇಳಿ ಬಂದ ತಕ್ಷಣ ವಾಲ್ಮೀಕಿ ಸಮುದಾಯದ ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾದ್ಯಂತ ವಾಲ್ಮೀಕಿ ಸಮುದಾಯ ಸಿಡಿದೆದ್ದಿತ್ತು. ಜೊತೆಗೆ ಎಲ್ಲಾ ಕಡೆ ಎಲ್ಲಾ ಭಾಗದಲ್ಲೂ ಸಹ ಪ್ರತಿಭಟನೆ ಮತ್ತೆ ಧರಣಿಗಳ ಧರಣಿಗಳನ್ನ ಕೈಗೊಂಡಿದ್ರು. ಇದೆಲ್ಲಾ ವಿಚಾರವನ್ನ ಮತ್ತಷ್ಟು ರಾಜಕೀಯ ದಳವಾಗಿ ಉಪಯೋಗಿಸ್ಕೊಂಡ ಬಿಜೆಪಿಯವರು ಇವರು ಇವರು ಒಂದಿಷ್ಟು ಧರಣಿಗೆ ಕೂತ್ಕೊಂಡಿದ್ರು, ಜೊತೆಗೆ ಸಮುದಾಯದವರು ಒಂದಿಷ್ಟು ಧರಣಿಗೆ ಕೂತ್ಕೊಂಡಿದ್ರು. ಖಂಡಿತವಾಗ್ಲೂ ಸಚಿವ ಸ್ಥಾನಕ್ಕೆ ಇವ್ರು ರಾಜೀನಾಮೆ ಕೊಡ್ಲೇಬೇಕು, ಕೊಡೋವರೆಗೂ ನಾವು ಹೋರಾಟವನ್ನ ನಿಲ್ಸಲ್ಲ ಅಂತ ಒಂದಿಷ್ಟು ಆ ಒಂದು ಕಟ್ಟುನಿಟ್ಟಾಗಿ ನಿಂತ್ಕೊಂಡ್ಬಿಟ್ಟಿದ್ರು. ಆ ವಿಚಾರದಿಂದ ಈಗ ಬೇರೆ ಯಾವುದೇ ಆ ಇವು ಮುಜುಗರಕ್ಕೆ ಒಳಗಾಗದ ಏನಾಗ್ತದೆ ಅಂದ್ರೆ ಸರ್ಕಾರ ಇವ್ರದೇ ಇರೋದ್ರಿಂದ, ಅದರಲ್ಲೂ ಕ್ಯಾಬಿನೆಟ್ ಸಚಿವರಾಗಿರೋದ್ರಿಂದ ಸರ್ಕಾರಕ್ಕೆ ಒಂದಿಷ್ಟು ಮುಜುಗರ ಆಗ್ಬಾರ್ದು, ನಮ್ಮ ಮೇಲೆ ಒಂದಿಷ್ಟು ಪ್ರತಿಭಟನೆ ಆಗ್ತಾ ಇದಾವೆ, ನನ್ನ ಆರೋಪ ಕೇಳಿ ಬರ್ತಾ ಇದೆ ಅಂದ್ರೆ ಆ ಆರೋಪದ ಮಹತ್ವವನ್ನ ತಿಳ್ಕೊಂಡು ಇವರು ರಾಜೀನಾಮೆಗೆ ಮುಂದಾಗಿರುವಂತದ್ದು. ಈಗ ಸಂಜೆ ವೇಳೆಗೆ ಇದ್ರದ ರಾಜೀನಾಮೆ ನಂತರ ಸುದ್ದಿಗೋಷ್ಠಿನೂ ಸಹ ಇರ್ತದೆ. ಬಿ ನಾಗೇಂದ್ರ ಈ ಈ ವಿಚಾರವಾಗಿ ಮತ್ತೆ ಈ ಆರೋಪವಾಗಿ ಈ ಆರೋಪದ ವಿಚಾರವಾಗಿ ಸಾಕಷ್ಟು ಮಾತನಾಡ್ತಾರೆ ಸುದೀರ್ಘವಾಗಿ. ಸಂಜೆ ಸಹ ಈ ವಿಚಾರವಾಗಿ ಸುದ್ದಿಗೋಷ್ಠಿ ಮಾಡ್ತೀನಿ, ಮತ್ತೆ ಸುದ್ದಿಗೋಷ್ಠಿಯಲ್ಲಿ ಯಾವ್ಯಾವ ವಿಚಾರವನ್ನ ಇವರು ಪ್ರಸ್ತಾಪ ಮಾಡ್ತಾರೆ ಅದನ್ನೆಲ್ಲ ಕಾದ್ ನೋಡ್ಬೇಕಾಗಿದೆ ರಚನಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಿ ನಾಗೇಂದ್ರ ಅವರು ಅಧಿಕೃತವಾಗಿ ಅಂದ್ರೆ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಎಂಬ ವಿಚಾರ ಕೂಡ ಕೇಳಿ ಬಂದಿದೆ. ಇನ್ನು ನಮ್ಮ ವರದಿಗಾರರು ಹೇಳಿರೋ ಪ್ರಕಾರ ಏನು ಅಂತಂದ್ರೆ ಸಂಜೆ ಅಧಿಕೃತವಾಗಿ ಇನ್ನೊಂದ್ಸಲಿ ರಾಜೀನಾಮೆ ಕೊಡ್ತೀನಿ ಅಂತ ಅಥವಾ ಒಂದು ಸುದ್ದಿಗೋಷ್ಠಿಯನ್ನ ಮಾಡ್ತೀನಿ ಅಂತ ಕೂಡ ನಮ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ ಅಂತ ಇವ್ರ ಮೇಲೆ ಆರೋಪ ಇತ್ತು. ಈ ಆರೋಪ ಎಲ್ಲ ದೂರ ಆಗ್ಬೇಕು ಅಥವಾ ಯಾವ ವಿಚಾರಕ್ಕಾಗಿ ಅವರು ರಾಜೀನಾಮೆಯನ್ನ ಕೊಡ್ಬೇಕು ಅಂತ ವಿಚಾರಗಳು ಬಹಳಷ್ಟು ಚರ್ಚೆಗಳಾಗ್ತಾ ಇದ್ವು. ಆದ್ರೆ ಕೊನೆಗೂ ಕೂಡ ಅಧಿಕೃತವಾಗಿ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ ತಿಳಿದ್ ಬಂದಿದೆ. ಜೊತೆಗೆ ಡಿ ಕೆ she ಅವರು ಕೂಡ ಈ ವಿಚಾರವಾಗಿ ನಮ್ಗೆ ಇರುಸು ಮುರುಸು ಆಗ್ಬಾರ್ದು ಅಂತ ರಾಜೀನಾಮೆಯನ್ನ ಸಲ್ಲಿಕೆ ಮಾಡಿದ್ದಾರೆ ಅಂತ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಸಂಜೆ ಅಧಿಕೃತವಾಗಿ ಒಂದು ಸುದ್ದಿಗೋಷ್ಠಿಯನ್ನ ಮಾಡುವ ಮುಖಾಂತರ ಅಧಿಕೃತವಾಗಿ ಒಂದು ಹೇಳಿಕೆಯನ್ನ ನೀಡಲಿದ್ದಾರೆ ಅಥವಾ ಒಂದು ಸ್ಪಷ್ಟನೆಯನ್ನ ಕೊಡಲಿದ್ದಾರೆ. ಸುದ್ದಿ ಮತ್ತಷ್ಟಿದೆ ಚಿಕ್ಕದೊಂದು ಬ್ರೇಕ್ನ ಬಳಿಕ.
ಮಾತಾಡ್ಲಾ?
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. NEET long term ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ನಾವು ಮಾತ್ರ ಇಲ್ಲಿ ಇಲ್ಲ. ನರಕಕ್ಕೆ ನಿಲುಕದ್ದು, ನಂಬಿಯೂ ನಂಬಲಾಗದ್ದು, ಭೂಮಿಯ ಮೇಲಿನ ವಿಸ್ಮಯಕ್ಕೆ ಕೈಗನ್ನಡಿ.
ಏನಿದು?
The secret society.
I'm a soldier.